ಗುಡ್ ಮಾರ್ನಿಂಗ್ ಎಲ್ಲರಿಗೂ. ನಮ್ಮ ಮನೇಲಿ ಇವತ್ತು ಇಡ್ಲಿ ಮತ್ತು ಏನದು ಇವಾಗ ಏನೋ ಅದು ತೊಗರಿಕಾಯಿ ವಿತ್ ಪನ್ನೀರ್ ಗ್ರೇವಿ ಮಾಡಿದ್ದೀನಿ. ಇಡ್ಲಿ ಅಂತೂ ಸಖತ್ತಾಗಿದೆ, ಸಖತ್ತಾಗಿದೆ, ಘಮ ಘಮ ಅಂತ ಇತ್ತು. ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ಯಾವ ಥರ ಇರುತ್ತೆ ಗೊತ್ತಿಲ್ಲ. ಪಾಪ ಹೇಗಿದೆ? ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel and welcome back to my new vlog. So ನಾನಿವತ್ತು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಅಂದರೆ, ಇಲ್ಲೇ ಬಸವನಗುಡಿಲಿ ಕಡಲೆಕಾಯಿ ಪರ್ಸೆ ಅಂತ ನಡೆಯುತ್ತಂತೆ.
ಹಾಂ, ಹೆಲ್ಮೆಟ್.
ನಾನು ಹೋಗ್ತಿರೋದು 5 ಇಯರ್ ಆದಮೇಲೆ ಹೋಗ್ತಾ ಇದ್ದೀನಿ. 5 ಇಯರ್ ಅಂದರೆ ನಾನು ಮದುವೆ ಆದಮೇಲೆ ಹೋಗಿರಲಿಲ್ಲ.
ಹಾಂ
ಅದಕ್ಕೂ ಬಿಫೋರ್ ನಾನು ಬೆಂಗಳೂರಲ್ಲೇ ಇದ್ದೆ, ಅವಾಗ ಹೋಗ್ತಾ ಇದ್ದೆ.
ಹಾಂ, ಇದು ಹೆಲ್ಮೆಟು.
ಹಾಗೆ ನನ್ನ ಸಿಸ್ಟರು ಬರ್ತೀನಿ ಅಂದರು. ಹೆಲ್ಮೆಟನ್ನು ಒಂದು ಸಾಕು ಅನ್ಸುತ್ತೆ,
ಹಾಂ, ಚಿಕ್ಕದು.
ಚಿಕ್ಕದೇನು ಬೇಡ ಬೊಮ್ಮ, ಅಲ್ಲಿ ಹಿಡಿಯಲ್ಲ, ನಾನು ಕರ್ಕೊಂಡು ಹೋಗ್ತೀನಿ.
ಇದನ್ನ ತಗೊಳ್ಳ, ಅಲ್ಲಿ ಇಡೋಕ್ಕಾಗಲ್ಲ ಅಂತ.
ಹಾಂ ಸಾಕು. ಹಾಂ
ಅಲ್ಲಿ ಇಡೋಕೆ ಜಾಗ ಇಲ್ಲ, ಇದನ್ನ ಎತ್ಕೊಂಡಿಲ್ಲ.
ಎತ್ಕೊಳ್ಳಿ, ಹಿಡ್ಕೊಂಡು ಹೋಗೋಣ, ಏನಿಲ್ಲ.
ಹ್ಞೂ.
ಸೊ ಹೋಗಿದ್ದು ಬರೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಾನು ಊರಿಂದ ನೆನ್ನೆ ಬಂದಿದ್ದು, ಪಾಪ ಅವರು ಡ್ಯೂಟಿ ಮುಗಿಸ್ಕೊಂಡು ಬಂದರು. ಔಟ್ಸೈಡ್ ಬೇಡ, ಹಾಂ ಔಟ್ಸೈಡ್ ಹಾಕಿ ಹೋಗ್ತಾ ಇದ್ದೀವಿ ಇವಾಗ.
ಹಾಂ, ಈ ಸಲ ಏನು ಸರ್, ದೀಪಾವಳಿ ಹೊಡ್ಕೊಂಡಂಗೆ 12 10 ಡ್ಯೂಟಿ ಏನು ಆಗಿಲ್ಲ.
Kahan ಕೂಡ ಬರ್ತಾನೆ, Kahan ಅವ್ರ ಅಮ್ಮ ಬರ್ತಾರೆ, ಅವರು ಬರ್ತಾರೆ, ಅವ್ರನ್ನ ಪಿಕ್ ಮಾಡ್ಕೊಂಡು ಹೋಗ್ತಾ ಇರೋದು. ಸಿಕ್ಕಾಪಟ್ಟೆ ಚಳಿ ಇದೆ, ಮತ್ತೆ ಒಂದು ಜರ್ಕಿನ್ ಹಾಕೊಂಡು ಬಂದಿದ್ದೀನಿ. ಇವಾಗ ಹೋಗ್ತಾ ಇದ್ದೀನಿ. ಅಲ್ಲಿ ಗಾಡಿ ಸ್ವಲ್ಪ ಮುಂದೆ ತಳ್ಳ. ಯಾಕೆ ಬಂದೆ? ನನ್ನ ಜೊತೆ ಬರಲ್ಲ, ನಮ್ಮ ಪಪ್ಪನ ಜೊತೆ ಹೋಯ್ತೀನಿ ಅಂದಲ್ಲ, ಯಾಕೆ ಬಂದೆ? ಆ ಅವರಮ್ಮ ಅಲ್ಲಿ ಕೂತು ಮಧ್ಯೆ ಕೂರಿಸ್ಕೊಂತ
ಮುಂದೆನೇ ಕೂರಿಸ್ಕೊತೀನಿ, ಮುಂದೆನೇ ಕೂರಿಸ್ತೀನಿ.
ಹೋಗಿ.
ಲೈಟು ಲೈಟು ಒತ್ತಿ ಹಾಕು.
ನಿಮ್ಮ ಪಪ್ಪನ ಜೊತೆ ಬಾ. ಅಯ್ಯೋ ಅವ್ರ ಮನೆ ಲೈಟ್. ಏಯ್ ಹಲೋ, ಎಲ್ಲಿ ಹೋಗ್ತಿದ್ಯಾ?
ಅಲ್ಲೆಲ್ಲ ಕರೀತ ಚಿಕ್ಕಿ, ಏನು ಚಿಕ್ಕಿ ಕರೀತ.
ಎಲ್ಲೂ ಹೋಗಿಲ್ಲ.
ಮತ್ತೆ ಇಳಿ ಕೆಳಗಡೆಗೆ, ಇಳಿ ಕೆಳಕ್ಕೆ, ನಾನು ಕುತ್ಕೋಬೇಕಲ್ಲಿ.
ಇಲ್ಲ, ನಾನು ಕೂಟಬೇಕು.
ನಾನು ಅಲ್ಲೇ ಕುತ್ಕೋತೀನಿ, ನಾನು ಕುತ್ಕೋತೀನಿ.
ನಾನು ದೊಡ್ಡನು.
ನೀನು ದೊಡ್ಡವನು, ಹಂಗಾರೆ ನಾನು ಚಿಕ್ಕವಳು ಇಲ್ಲಿ ಕುತ್ಕೋತೀನಿ. ಇಳಿ
ಚಿಕ್ಕವನು ದೊಡ್ಡವನಲ್ಲ, ನಾನು ಚಿಕ್ಕವನು ಚಿಕ್ಕಿ ಏನು?
ಇಳಿ,
ಚಿಕ್ಕ, ನಾನು ದೊಡ್ಡನು.
ನೀನು ದೊಡ್ಡವನು ತಾನೇ, ಇಳಿ, ನಾನು ಮುಂದೆ ಕುತ್ಕೋತೀನಿ, ನೀನು ಹಿಂದೆ.
ನಾನು ಹಿಂದೆ ಕೂರಾನೆ.
ಇವಾಗ ಎಲ್ಲಿಗೆ ಹೋಗ್ತಿದ್ಯಾ?
ಎಲ್ಲೂ ಹೋಯ್ತಿಲ್ಲ.
ಮತ್ತೆ ಯಾಕೆ ಬಂದೆ?
ಮತ್ತೆ ಬರ್ತಾನೆ.
ಏನು ನನ್ನ ಮಗನೇ?
ನೀನು ಹೆಲ್ಮೆಟ್ ಎತ್ಕೊಳ್ಳಿವಲ್ಲ ಪಾಪ.
ಏನಿಲ್ಲ, ಬೊಮ್ಮನ ಕರ್ಕೊಂಡು ಹೋಗ್ತೀನಿ. ಎಷ್ಟು ಸಲ ಓಡಾಡಿಲ್ಲ ಅಲ್ಲಮ್ಮ. ಇವಳ್ಯಾರು? ಯಾರದು?
ಯಾರಮ್ಮವರು?
ಸಾಕು.
ನೀಟಾಗಿ ಇಟ್ಕೋಬೇಕು.
ಯಾರು ಅದು?
ಎಲ್ಲ ಕೊಡೇರಿ
ಯಾರವರು? ಅವ್ರು ಯಾರು ಹೇಳು?
ಪಪ್ಪು ಬಂದ್ಬಿಟ್ಟು ಹಾಕೆ.
ಎಲ್ಲಮ್ಮ
ಪಪ್ಪ ಬಂದ್ಬಿಡ್ತಾ ಆಗ್ಲೇ. ನಿಮ್ಮ ಪಪ್ಪನ ಜೊತೆ ಹೋಗಲ್ವಾ?
ಹೋಗಲ್ಲ.
ನಾನು ಹೋಗ್ಲಾ?
ನಾನು ಹೋಗಲ್ಲ, ನೀವು ಹೋಗ್ತೀರಲ್ಲ.
ನಾನು ಹೋಗಲ್ಲ, ನೀನು ಹೋಗ್ಬೇಡ.
ಮತ್ತೆ ನಿಮ್ಮಮ್ಮ ಹೋಗ್ಲಾ?
ಎಲ್ಲ ಬಿಡ್ಕೊಳಕ್ಕಿದ್ನ.
ಇಲ್ಲೇ ಐತಲ್ಲ ಪ್ಯಾಂಟಲ್ಲ.
ಇಲ್ಲಿಲ್ವ ಪ್ಯಾಂಟಲ್ಲಿ? ಅವನೇ ನಿಂಗೆ ಹೇಳ್ಕೊಡಂಗೆ ಅದ ನೋಡು.
ನಿಮ್ಮ ಪಪ್ಪನ ಜೊತೆ ಹೋಯ್ತೀನಿ ನಾನು.
ಏಯ್, ಮುಂದೆಗಡೆ ಕುತ್ಕೊಬೇಡ ಚಳಿ, ಹಿಂದೆ ಕುತ್ಕೋ, ಚಳಿ ಹೊಡಿತೈತೆ, ಹಣ ಕೋಲ್ಡ್ ಆಗೈತೆ, ಜ್ವರ ಬಂದ್ಬಿಡುತ್ತೆ, ಹೊಡ್ದಾಕ್ಬಿಡ್ತೀನಿ.
Kahan, ನಿಮ್ಮ ಪಪ್ಪನ ಜೊತೆ ನಾನು ಹೋಯ್ತೀನಿ, ಬಾಯ್.
ಬಾಯ್, ಹೋಗಿ.
ಹೋಗ್ಲಾ?
ಹೋಗಿ ಹೋಗಿ.
ಬಾಯ್, ಟಾಟಾ. ಹೋಗ್ತೀನಿ ನಿಮ್ಮ ಪಪ್ಪನ ಜೊತೆ,
ಹೋಗಿ.
ಒಬ್ಬ ಚಿಕ್ಕಿ ಹೋಯ್ತದಂತ ಹೋಗ್ಲಾ?
ಬಾಯ್.
ಹಾ.
ಯಾಕೆ ಮುಸುಡಿ ಹಂಗೆ ಮಾಡ್ಕೊಂಡವನೆ? ಬಾಯ್. ಹತ್ಲಾ? ಹಾಂ, ಅಲ್ಲಿ ಕುತ್ಕೊಳ್ಳ. ನಿಮ್ಮಮ್ಮ ಬೇಡವಾ?
ಮವಲ್ಲ.
ನಿಮ್ಮಮ್ಮ ಬೇಡ ಅಂತ. ನಿಮ್ಮ ಪಪ್ಪ ಹೊಟ್ಟೋಯ್ತದಲ್ಲ ಅಲ್ಲಿ.
ಎಲ್ಲ ಹೊರ್ಟೋಗ್ಬಿಟ್ಟ ಪಪ್ಪ.
ವಾ, ಹೊಟ್ಟೋಯ್ತು.
ಯಾಕೆ ಅತ್ತ ಹೋಯ್ತವ್ರೆ?
ಹೋದ್ರು ಅವ್ರು ಹಂಗ ಆ ಕಡೆಯಿಂದ ಹೋಯ್ತವ್ರೆ, ಆ ಕಡೆಯಿಂದ ಹೋಯ್ತವ್ರೆ.
ವಾ, ಪಾಪ ಹೊರ್ಟೋಯ್ತಲ್ಲಮ್ಮ, ಪಾಪ ಹೊರ್ಟೋಯ್ತು.
ಹೊಟ್ಟೋಯ್ತಲ್ಲ ನಿಮ್ಮ ಪಪ್ಪ, ನಿಮ್ಮ ಪಪ್ಪ ಹೊಟ್ಟೋಯ್ತಲ್ಲ, ಗೊತ್ತಲ್ಲ. ನಿಮ್ಮ ಅಮ್ಮಂಗೆ ಇನ್ ಕತ್ ನೋವು ಹೋಗ್ಲಿಲ್ವಾ?
ಏಯ್, ನಂದು.
ಗಾಡಿ ಹಾಕ್ಬಿಟ್ಟು ಇಲ್ಲಿಂದ ಒಂದು 500 ಮೀಟರ್ಸ್ ಇದೆ, ನಡ್ಕೊಂಡು ಹೋಗ್ತಾ ಇದೀವಿ. Kahan ಅವ್ರ ಮಮ್ಮಿ ಅವರು ಅದೆಲ್ಲೋ ಗಾಡಿ ಹಾಕ್ಬಿಟ್ಟು,
Kahan ಅಲ್ಲಿ ಹಾಯ್ ಮಾಡ್ಬಿಡು ಚಿಕ್ಕಿಗೆ.
Kahan ಹಾಯ್, ಅವರೆಲ್ಲ ಗಾಡಿ ಹಾಕ್ಬಿಟ್ಟು ಬರ್ತಾರೆ.
Kahan.
ಗೊಗ್ಗ ಅಂತ ಅವನು ಅದನ್ನ
ಗೊಗ್ಗ ಕಾರ ಚೆನ್ನಾಗಿರೋ ತಗೊಂಬ ಒಂದಾಯ್ತು, ತಗೊಂಬ ಆಯ್ತು ಕಾರ.
ಆಗ್ಲೇ ಕಾರ್ ಕೇಳ್ತವನೆ. ಅವ್ರು ಆ ಕಡೆಯಿಂದ ಬರ್ಲಿ ಅಂತ ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ. ಆಯ್ ಮಾಡು, ಆಯ್ತ. ಇಲ್ಲೋ ಅವ್ನಿಗೆಲ್ಲ ಬರೀ ಆಟ ಸಾಮಾನ್ ಮೇಲೆ ಕಣ್ಣು. ಏ ನನ್ನ ಮಾತಾಡ್ಸೋ ತಗೊಳ್ತೀನಿ.
ಇಲ್ಲ, ಹಾಯ್ ಮಾಡ್ಬಿಡಾಯ್ತು ವಿಡಿಯೋಗೆ, ವಿಡಿಯೋಗೆ ಹಾಯ್ ಮಾಡ್ಬಿಡು ಚಿಕ್ಕಿಗೆ.
ಆಯ್ ಮಾಡು. ನೋಡ್ದಾ, ಏನು ತಗೊಳ್ಬಿಡಪ್ಪ.
ವಿಡಿಯೋ ಮಾಡ್ಬಿಡಮ್ಮ. ಚಿಕ್ಕಿ ಚಿಕ್ಕಿ ಬರ್ತಾಳೆ, ಕಾರ್ ತಗೊಂತಾಳೆ ಚಿಕ್ಕಿಗೆ ಹಾಯ್ ಮಾಡ್ಬಿಡು.
ಅವ್ರಮ್ಮ ಎಲ್ಲ ಮುಂದೆ ಅವ್ರೆ. ಇಲ್ಲಿ ಹಾಕ್ಬಿಟ್ಟವ್ರೆ. ಆಂಬುಲೆನ್ಸ್ ಬೇಕೇನಾ? ಆಂಬುಲೆನ್ಸ್ ಬೇಕಾ?
ಯಾವ್ದು ಬೇಕಮ್ಮ ಚಿನ್ನಿ? ಏನ್ ಬೇಕು? ಇದ್ ಬೇಕಾ? ವಾಟರ್ ಟ್ಯಾಂಕರ್ ಬೇಕಾ?
ಓ, ಇದನ್ನೇ ಅಲ್ಲಿ ನೋಡಿದ್ದವನು.
ಬಸ್ ಬೇಕಾ? ಕಾರ್ ಬೇಡ ಕಣಲೆ, ಕಾರ್ 300 ಅವಲೆ.
ಅಯ್ಯಪ್ಪ, ಅವನ ಆಟ ಸಾಮಾನು ಎಷ್ಟೊಂದವೆ ಆದ್ರೂ ನೋಡಿ ಇದು ಪಾಪ.
ಯಾರು
ಮನೇಲಿ ಐತೆ ಕಣೆ, ಅದೇ ತೆಕ್ಕೊಂಡಿರೋದು.
ಇದಾ?
ಅದೇ ತರದ್ದೇ ಅದೇ ತೆಕ್ಕೊಂಡಿರೋದು, ರೆಡ್ ಕಲರ್.
ಪಾಪ. ಹಾ,
ನೋಡ, JCB ಬೇಕೇನಾ?
ಕುದುರೆ ಬೇಕಾ? ಹಾ,
Kahan JC ಅವು ಹೆಣ್ಮಕ್ಳವು ಕಣ. ಏ ಹುಡುಗಿರೋ ತಗದ.
ಏಯ್ ಬಾಂಬೆ ತಿನ್ನಮ್ಮ.
ಇಲ್ಲ ಬಾಲ್ ಬೇಕೇನೆ? ಅದು ಬಾಸ್ಕೆಟ್ ಬಾಲ್,
ಏನ? ಇರು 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 ಇರು.
ಅಲ್ಲಿ ಬಾಸ್ಕೆಟ್ ಬಾಲ್ ತರದು.
ಹಾ ಹಾ,
ಇನ್ನೇನಪ್ಪ
ಏನ್ ಮಾಡ್ತೀಯೋ?
ಅಷ್ಟೊಂದ್ ಅವಲ್ಲ ಅದಕ್ಕೆ.
ಬೇಕಾ ಇದು? ಹಾ, ಆಯ್ತು ಬಿಡು.
ಅದ್ ಬೇಕಂತ
ಪಕ್ಕದ ಅಂಗಡಿಗೆ ಹೋದ್ಮೇಲೆ ಅದ್ ಮಡಗಿದ್ರೆ ಕಾರು, ಇಲ್ಲಿ ನೋಡ್ರೆ ಕಾರು.
ಹಾ, ಯಾವ್ದು ಬೇಕಾ?
ನನ್ ಮಗ ಒಂದಂತೂ ಮುಡ್ತಾ ಇಲ್ಲ.
ಬಕ್ವಾ ಕಾದು.
ಅದೇನ್ ಕಾರು.
ಎಷ್ಟು ಕಾರ್
ಏ ಪ್ರೀತಿ, ಅದ್ ಮನೇಲಿ ಹಾಕ್ಬೋದ ಕೇಳ್ಬಿಟ್ಟ ತಗೊಳ್ಳೆ. ಬಾಸ್ಕೆಟ್ ಬಾಲು ಎಸಿತಾನೆ.
ಆಡಲ್ಲ.
ಏ.
ಇದಾ? ಯೆಲ್ಲೋ ಕಲರ್ ಬೇಕಾ? ಹಾ, ಆಯ್ತು, ಯೆಲ್ಲೋ ಕಲರ್ ಒಂದು ಅಲ್ಲ ನಡಿ, ಅಲ್ಲಿ ನೋಡುವ, ಅಲ್ಲಿ ನೋಡುವ ನಡಿ.
ಅಯ್ಯೋ, ಆ್ಯಕ್ಚುಲಿ ಇದು ಲೇಡೀಸ್ ಕೌಂಟರ್ ಥರನೇ ಇದೆ. ಫುಲ್ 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 ಅಂತ.
ಏನಿವೆ?
ಕ್ಲಿಪ್.
ಕ್ಲಿಪ್ಸ್ ಬೇಕಾ? ಫ್ಲವರ್ ನೋಡು.
ಫ್ಲವರ್. ನಾನು ಇದ್ರಲ್ಲಿ ಆಲ್ ಟೈಪ್ ತಗೊಂಡಿದ್ದೀನಿ.
ತಗೊಂಡಿದ್ಯಲ್ಲ ಮೊನ್ನೆ.
ಕೆಂಪು ಆ ಕಲರ್ ಚೆನ್ನಾಗಿದೆಯಲ್ಲ? ಒಂದೇ ಸಾಕು.
ಆಯ್ತು, ಮಾಡ್ತೀನಿ ಬಿಡೋಣ. ಇವನು ಒಂಚೂರು ಎತ್ಕೊಂಡಿದ್ದೀನಿ ನಾವನ್ನ.
ಚೆನ್ನಾಗಿದ್ಯಾ?
ಹಾ, ಸರಿ ಅಣ್ಣ, ಆಯ್ತು, ಓಕೆ.
ಪಾಪ, ಯಾವ್ದು ಚೆನ್ನಾಗೈತೆ?
ದೊಡ್ಡ ತಗೊಂಬ ಪಾಪ ಕಾಕ್ಯಾ.
ಯಾವ್ದು ಚೆನ್ನಾಗೈತೆ? ಅದ್ ಬೇಡ, ಚಿಕ್ಕದು, ದೊಡ್ಡದು ತಗೊಳ್ಳು ಲೇ.
ಒಂದೇ ಬರುತ್ತೆ.
ಅವನು ದೊಡ್ಡದ್ ಚಿಕ್ಕದು ತಗೋತೀನಿ ಅಂತ ಅವನೇ.
ಇಲ್ಲ ನೋಡಿ, ಇದು ತಗಮ್ಮ.
ಕಲರ್ ಇದಿಲ್ಲ.
ಚೆನ್ನಾಗಲ್ಲ? ಹ್ಞೂ, ಚೆನ್ನಾಗಲ್ಲ.
ಹ್ಮ್,
ನೀನು ಗ್ರೀನ್ಗೆ ಹಾಕ್ಬೋದು, ವೈಟ್ಗೆ ಹಾಕ್ಬೋದು, ಬ್ಲ್ಯಾಕ್ ಹಾಕ್ಬೋದು.
ಅದಕ್ಕೇನೆ. ಹಾ,
ಬಟ್ ಇವು ಕ್ಲಿಪ್ ಚೆನ್ನಾಗಿದಾವೆ ನೋಡು.
ಹಾಕೊಂಡಿದ್ದೆ ಕೂದ್ಲಿಗೆ, ಖಾರ ಆಗಲ್ಲ ಅಂತ.
ಒಂದು ಬೇಡ, ಒಂದು ಹಾಕಿ.
ಏಯ್, ಎರಡು.
ಇಲ್ಲಿ ಅಲ್ಲೆಲ್ಲ ಏನು
ಹಾ, ನೀವು ಮಾಡ್ರಿ, ನೀವು ಬಿಡಿ, ಅವ್ರು ಕೊಟ್ಬಿಡಿ.
ಆಯ್ತಾಯ್ತು ತಗೋ.
ಕ್ಯಾರೆಟ್ ಎಲ್ಲ ಕೊಡ್ತಾರೆ, ಹಾಕೊಂಡಿಲ್ಲ, ಅದಕ್ಕೆ ಬೇಡ ಅಂದಿದ್ದು.
ಏಯ್, ಹಿಂದಕ್ಕೆ ಹೋಗೋದಿಲ್ಲ.
ಅವ್ನ್ ಮೇಲತ್ ಕೂತವನ್. ಆಯ್ತು, ಟೇಸ್ಟ್ ನೋಡು. ನೋಡ, ನನ್ಗಪ್ಪ ಅಂತ ಇದ್ರೆ ಅವ್ನ್ ಕರಿತಾವನೆ ಅನ್ಕಂಡೆ.
ಎಲ್ಲಣ್ಣ?
ಎಷ್ಟೊಂದ್ ಜನ ಅವ್ರೆ.
ಇದೇನಣ್ಣ, ಮೂರು ಈರುಳ್ಳಿ ಉದುರಿಸ್ಬಿಟ್ಟು ಹಂಗೆ ಕೊಟ್ಬಿಟ್ಟೆ. ಯಾರೋ ಎಲ್ಲ ಅನೆಕಲಾಗವೆ.
ಯಪ್ಪ ಯಪ್ಪ ಯಪ್ಪ.
ಏನು ಬಗೀರ.
ಚೆನ್ನಾಗ್ ಕೊಡ್ತಾರೆ ಗೊತ್ತೇ, ಚೆನ್ನಾಗ್ ಕೊಟ್ಟಿಲ್ಲ, ಖಾರ ಎಲ್ಲ ನಾಲ್ಕು ಈರುಳ್ಳಿ ಹಾಕ್ಬಿಟ್ಟು ಕೊಡ್ತಾರೆ.
ಹ್ಮ್.
ಅದು ಏನು?
ಹಾ, ನಮ್ ಪಾಪ ಈರುಳ್ಳಿನೇ ಎತ್ಕೊಳ್ತಾರೆ.
ಈರುಳ್ಳಿನ ಬಿದ್ದೋಗಿತ್ತು ಅಂದಿದ್ದು ನಾನು ನಿನ್ಗೆ.
ಅವ್ನ್ ಹಿಡ್ಕೊ ಬಿಗಿಯಾಗಿ. ಏನಮ್ಮ?
ಸ್ಪೈಡರ್ ಮ್ಯಾನ್ ಬೇಕಾ? ಅದಕ್ಕೆ ಹೆಂಗ್ ಕೊಡ್ಬೇಕು?
ಹಂಗೆ ಒಂದ್ಸಲ ತೋರ್ಸು, ಹೆಂಗ್ ಕಾಣ್ತೀಯ? ಗಾಗಲ್ ತಕತಾವ ನನ್ ಮಗ. ಎಲ್ಲ Kahan. ಓಹೋ, ಯಾರಪ್ಪ ಇವನು?
ಏಯ್, ಯಾರಿವನು ಶ್ರೀಮನ್ನ?
ಹೆಂಗ್ ಕಾಣ್ತಾನ ಗೊತ್ತಾ ಅವನು? ಅದೇ ಇದ್ರಲ್ಲೆಲ್ಲ ಈ ಇದು ಬೆಂಕಿದು ಬಾಟ್ಲೆ ಎಸಿತಾ ಇರ್ತಾರಲ್ಲ, ಆ ತರ ಕಾಣ್ತಾನೆ.
ಕೊಡ ಬೇಡ.
ಹೋದ್ಸಲ ಬಿಗ್ ಬಾಸ್ ಅಲ್ಲಿ ಇದ್ನಲ್ಲ, ಅವನ ಹೆಸ್ರೇನು? ಮಣ್ಣಿನ ಮಗ ಅಂತ ಅವನು. ಜುಟ್ಟೆಲ್ಲ ಬಿಟ್ಕೊಂಡಿದ್ನಲ್ಲ ಅವನು.
ಕಲರ್ ಬೇರೆ ತಗೊಂಬಿರಮ್ಮ.
ಮೈಕಲ್, ಮೈಕಲ್, ಮೈಕಲ್ ತರ ಜುಟ್ಟಿದ್ರೆ
ವೈಟ್ ಬೇಡ ಪಾಪ.
ಏನ್ ಹಾಕೊಂಡ್ ನಿಂತ್ಬಿಟ್ಟವನ್.
ಈ ವೈಟ್
ನನ್ ಮಗಂಗ್ ಇವಾಗ್ಲೇ ಬೇಕು ಇವೆಲ್ಲ. ಓಹೋ, ನೆನ್ನೆ ಬೇರೆ ಯಾರೋ ಆಂಟಿ ಕಣ್ ಬೇರೆ ಹೊಡಿತಿದ್ದ.
ಇದೇ ಇರ್ಲಿ.
ಫೈನಲಿ ಅದ್ನೇ ತಗೊಂಡವನೆ.
ನಂಗೆ ನೀನ್ ಹಂಗೆ, ಇದ್ ನಂಗೆ.
ಬೇಡ ಅಂತ ಫಸ್ಟ್.
ಹಾ, ಬೇರೆ ಏನೋ ತಗೊಡ್ದ ಹೋಯ್ತಾರೆ ಅಂತ ಅಂದ್ಬಿಟ್ಟು ಬೇಡ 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 ಅಂತ ಇದ್ದ. ಅಯ್ಯೋ, ನೀನ್ ಇಟ್ಕೊಂಡ್ ಕುಡಿದಷ್ಟೇ ನೋಡೋಣ ಏನ್ ಹೊಡಿಯುತ್ತೆ ಅಂತ. 50.
ಹಾಕೋ.
ಇಲ್ಲೇ ನೋಡು ಆಂಟಿ, ಏನ್ ಹೊಡಿಯುತ್ತೆ ನಿಂಗೆ. ನೋಡೋಣ ಪಾಪ.
ಎಲ್ಲಾನು ಹಾಕ್ಬೇಕಾ?
ಹಾ, ಅದೇ ನಾವು ಕಬ್ಬಾಳಲ್ಲಿ ಆಡಿದ್ವಲ್ಲ, ಆತರ.
ಅದೇ ಅದೇ, ಗೊತ್ತಾಯ್ತು.
ಓಕೆ, ತಗೊಳ್ಳಿ.
ಐದು ಐದು ಕೇಳಬೇಕು. ಐದು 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 ಬಿದ್ದರೆ ಆಡ್ಬೋದು.
ನೀವ್ ನೋಡ್ತೀನಿ.
ಹಾ.
ಪಾಪ ತಗೋ ನೀನೊಂದು ಕೊಡು ನಂಗೆ ಫೋನು. ತಗೊಳಮ್ಮ ನಿನ್ಗೊಂದು. ಇರು ಇರು ಇರು.
ಕೌಂಟಾ?
ಹಾ ಬಿಡು ಪಾಪ. ಆ ನನ್ ಮಗ ಬಿಟ್ಟ. ಎಷ್ಟಕ್ಕೆ? 4.
ಸೂಪರ್ ಮಾ.
ನೀನ್ ಬಿಡು.
ಸೂಪರ್ ಚಿನ್ನಿ.
ಇನ್ನೊಂದೇ ತಗೋ ಪಾಪ, ಬಿಟ್ಬಿಡು. ಏ ಇಲ್ಲ ಇಲ್ಲ, ಹಾಕ್ಲಿ ಬಿಡು ಅವನ.
ಏ ಇಬ್ರು ಮಗನಿಗೆ ಎರಡಕ್ಕೆ ಹಾಕಿದ್ದು.
ಎಷ್ಟಾಯ್ತು? ಹಾ, 17 ಕೌಂಟ್ ಮಾಡ್ಕಳೆ.
ಏನ್ ಬಂತು?
4 2 10.
ದುಡ್ಡು ವಾಪಸ್ ಇಲ್ಲಿ.
ಪುಟ ಕೀಣೆ ಹತ್ತಕ್ ಬೇಕು,
ಸೂಪರ್ ನಾನು.
ಕೀಣೆ ಹತ್ತಕ್ ಬೇಕು ಅಂತಿದ್ದ.
50 ರೂಪಾಯಿ ಕೊಟ್ಟು ತಗೊಳಲ್ಲ, ಚೆನ್ನಾಗಿರೋ.
ಕೀ ಸಿಕ್ತ.
Kahan ಇದನ್ ಗೆದ್ದಿದ್ದಾನೆ.
ಆಡೋದಕ್ಕಿಂತ ಸ್ವಲ್ಪ ತಿನ್ನೋದೇ ಜಾಸ್ತಿ. ಪೊಟೊಟೊ ಟ್ವಿಸ್ಟರ್. ಇಲ್ಲ, ಇದು ಪೊಟೊಟೊ ಟ್ವಿಸ್ಟರ್ ತಗೋ. ನೀನ್ ಪಾವ್ ಬಜ್ಜಿ ತಿಂತೇನೆ? ಬಜ್ಜಿ ಇದೆ, ಇನ್ನೇನಿದೆ ಅಲ್ಲೇ ಹಾಕೋರಲ್ಲ. ದಾವಣಗೆರೆ ಬೆಣ್ಣೆ ದೋಸೆ, ಬೇಲ್ಪುರಿ, ಪಾವ್ ಬಜ್ಜಿ, ವಡ, ಏನೋ ಗಿರ್ಮಿಟ್ ಗಿರ್ಮಿಟ್. ಸುದೀಪ್, ಕಿಚ್ಚ ಸುದೀಪ್. ಅಲ್ಲಿ ನೋಡ ಎಷ್ಟ್ ಚೆನ್ನಾಗ್ ಹಾಕ್ತಾರಲ್ಲಿ. ಕೊಂಡು ಯಾವ ಸ್ಟೈಲ್ ಆಡ್ತೈತೆ ಆಂಟಿ. ಮೈಸೂರಲ್ಲೂ ಎಷ್ಟ್ ಚೆನ್ನಾಗಿ ಹಿಡ್ಕೊತೈತೆ ನೋಡು. ತಿನ್ಕೊಳ ಬೇಗ. ಹೌದಾ? ಈ ಪಾಪಡ್ ಸ್ವಲ್ಪ ಡಿಫ್ರೆಂಟ್ ಆಗಿದೆ, ಅದಕ್ಕೆ ನೋಡೋಣ ಅಂತ. ಹೆಂಗೆ ನಿನ್ ಮಗನ್ ಕೊಡಲ್ಲ ಅಂತಿಲ್ಲ, ಸುಮ್ ತಿನ್ನು. ಅವ್ನ್ ಮಾತೇ ಆಡಿಸ್ಬಿಡ.
ಪಾಪ ಚಿಕ್ಕದೊಂದು ತಿನ್ನಿಸ್ಬಿಡು. ಬಿಡು, ತಿನ್ಕೊಳ್ಳಿ ಅವನು.
ಅಲ್ಲಿ ಅಲ್ಲಿ ಬಿಡ್ತಾನೆ ಇಲ್ಲ ಅವನು. ಏನೋ ಏನೋ
ಏಯ್ ಪುಟ್ಟಿ, ನಂಗೆ ಪಾಪ ಸಿಕ್ಬಿಡಮ್ಮ. ಸಿಕ್ಬಿಡು, ಪಾಪ ಸಿಕ್ಬಿಡು.
ಅವಾಗ್ಲೇ ಇನ್ನ ಜೋ
ಏ, ಇಲ್ಲ ಐತೆ ಬಿಟ್ಬಿಡು. ಏ, ಇಲ್ಲ ಐತೆ ಬಿಟ್ಬಿಡು, ಅಮ್ಮ ಕೊಟ್ಬಿಡು. ನೀನ್ ಕುಡ್ಕೋ ಹೇಳ್ತೀನಿ, ನೀನ್ ಕುಡ್ಕೋ.
ನೀನ್ ಕುಡ್ಕೋ ಪಾಪ.
ನಾನು ಕೊಡ್ತೀನಿ ಇರು.
ಯಪ್ಪ, ನಾನ್ ಕೊಡ್ತೀನಿ ತಗೋ.
ಇದ್ದೀನಿ ಅಲ್ಪ.
ತಗೋ, ಇದನ್ ಕುಡಿ. ತಗೋ, ಇದ್ ಕುಡಿಯೋ, ಇದ್ ತಗೊಳ್ಳು.
ಇಲ್ಲ ಬಿಡು, ಎಲ್ಲ ಚೂರಾಗುತ್ತೆ.
ಗೂಗಲಲ್ಲೂ ಟೆಂಪಲ್ಗೆ ಹೋಗಿದ್ ಬರೋಣ ಅಂತ ಹೋಯ್ತಾವೆ.
ಚಪ್ಪಲಿ ಬಿಡೋದು ಬರ್ತೀನಿ ನಿಮ್ಗೆ ಕಣ್ಣಿ ಮುಚ್ಚಿ.
ಇಲ್ಲಿ ಬಿಡೋಣ ಬಮ್ಮ ಇಲ್ಲಿ. ಮಂಡ್ಯ ಬೆಲ್ಲದ ಪರಿಶಿ.
ಓಂ ಗಂ ಗಣಪತಿಯೇ ನಮಃ.
ದಗಡು
ಸ್ವಾಮಿ ಕೈ ಮುಗ್ದು.
ನೀಟಾಗಿ ಮಾಡ್ಬೇಕು, ಇಲ್ಲ ಅಂದ್ರೆ ನಿಂಗೆ ಇದೇನೋ JCB car ಗೀರು ಎಲ್ಲ ಏನು ಕೊಡ್ಸಲ್ಲ. ಮಾಮಿ ನೋಡ್ದಾ? ನೋಡಿಲ್ಲ, ನೋಡ್ದಿಲ್ಲ ನಮ್ಮ ಗಣಪತಿನ ನೀನು?
ಏನದು?
ನಮ್ಮ ಮಗ ನೋಡಿಲ್ಲ ಅಂತ ಹೇಳ್ತಾವನ್.
ಬಿದ್ದೋದ್ರೇನೋ?
ಓ, ಅಲ್ಲಿ ಇಲ್ಲೆಲ್ಲೂ ಫೋಟೋ ಬರಲ್ಲ, ಅಲ್ಲೇ ತಗೊಬರ್ಬೇಕೇನೋ ಬರ್ಬೇಕಾದ್ರೆ.
ನಡ್ರಿ. ಎಂಟ್ರೆನ್ಸ್ ಆಗ್ಬೇಕು ನಡ್ರಿ.
ಏ, ಇಲ್ಲ ಪುಟ್ಟ, ಇಲ್ಲಿ ಹೋಗಿ ತಗೋಬೋದು ಬಾ.
ನಡೀರಿ.
ಮಾಮಿ ನಾನು ನೋಡಿಲ್ಲ ಅಂತ. ಚಿಕ್ಕಗೆ ಕೈ ಹಬ್ಬಬ್ಬ ಆಗೈತೆ, ಆಮೇಲೆ ಎತ್ಕೊಳ್ಳುತ್ತೆ ಬಾ. ನಾನು ಕಡಲೆಕಾಯಿ ಪಲ್ಸನ್ನ ಮುಗಿಸ್ಕೊಂಡು ಮನೆಗೆ ಬಂದಿದ್ದೀವಿ. ಹೌದಾ? ಓಪನ್ ಮಾಡು ಪಾಪ.
ಬನ್ನಿ.
ಈಗ ಡೋರ್ ತೆಗ್ದಿಲ್ಲ.
ಡೋರ್ ಹಾಕೋದು.
ನಮ್ಮ ಬಾಬಾ ಬಂದಿದ್ರು. ಸ್ವಲ್ಪ ಪಲ್ಯ ಜಾಸ್ತಿ ಮಾಡಿದ್ದೆ ನಾನೇ, ಅದನ್ನು ಕೊಟ್ಟು ಕಳ್ಸೋಣ ಅಂತ ಹೇಳ್ಬಿಟ್ಟು ಕರೆದಿದ್ದೆ. ನಾನು ಹೋಗ್ಬೇಕಾದ್ರೆ ಅಡುಗೆ ಮಾಡಿಟ್ಟು ಹೋಗಿದ್ದಕ್ಕೆ ಬಚಾವು. ನಮ್ಮ ತೋಟದಲ್ಲಿ ಏನಿದು ಒಂದು ತೊಗರಿಕಾಯಿ ಇತ್ತು, ನೆನ್ನೆ ಕಿತ್ಕೊಂಡು ಬಂದಿದ್ದೆ, ಅದ್ರದ್ದನ್ನೇ ಪಲ್ಯ ಮಾಡಿದ್ದೀನಿ. ಇಲ್ಲಿ ಸಾಂಬಾರು ರೆಡಿ ಮಾಡಿ ಹೋಗಿದ್ದೆ. ಮುದ್ದೆಗೆ ಇಡ್ತೀನಿ ಇವಾಗ, ಮುದ್ದೆ ಮಾಡಬೇಕು. ಮುದ್ದೆ ಮಾಡಿಬಿಟ್ಟು ಊಟ ಮಾಡಬೇಕು. ಫಸ್ಟ್ ಹೀಗೇನೆ ಮುದ್ದೆ ಇಟ್ಬಿಟ್ಟು ಹೋಗ್ತೀನಿ ತಡೀರಿ, ವ್ಲಾಗ್ನ ಕಂಟಿನ್ಯೂ ಮಾಡೋದಕ್ಕೆ ಸರಿ ಹೋಗುತ್ತೆ. ಅಲ್ಲಿ ಈ ಜಾಸ್ತಿ ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತಿಂದ್ವಿ. ಅದು ಪಾಪಡು ಮತ್ತು ಪೊಟೊಟೊ ಟ್ವಿಸ್ಟರು, ಬಜ್ಜಿ, ಸೋಡಾ, ಫ್ರೂಟ್ಸು ಅಂತ ಸ್ವಲ್ಪ ಅಲ್ಲೇ ಜಾಸ್ತಿ ಆಯ್ತು. ಅದಕ್ಕೆ ಜಸ್ಟ್ ಮುದ್ದೆ ಮಾತ್ರ ತಿನ್ನೋಣ ಅಂತ ಹೇಳ್ಬಿಟ್ಟು ಮುದ್ದೆಗೆ ಮಾತ್ರ ಇಡ್ತಾಯಿದ್ದೀನಿ. ಜಾತ್ರೆ ಅಂತ ಹೋಗಿ ಪಾಪ ಪಾಪ ಮ್ಯೂಟ್ ಮಾಡೋ ಒಂಚೂರು, ಎರಡೇ ಸೆಕೆಂಡ್, ಎರಡೇ ಸೆಕೆಂಡ್. ನಾನು ಜಾತ್ರೆಲಿ ಏನೇನು ತಂದಿದ್ದೀನಿ ಗೊತ್ತಾ? ಹೇಳ್ಬಿಡ್ತೀನಿ ಏನೇನು ತಂದಿದ್ದೀನಿ.
ಏನು?
ಜಾತ್ರೆಲಿ ನಾನು ತೊಗೊಂಡಿದ್ದು ಇಷ್ಟೇ. ಇದು ಒಂದು ಇದೇನೋ ಒಂಥರ ಚೆನ್ನಾಗಿತ್ತು. ಇದರಲ್ಲಿ ನಮ್ಮ ಅಕ್ಕ ಬ್ಲ್ಯಾಕ್ ಕಲರ್ ತೊಗೊಂಡು, ನಾನು ವೈಟ್ ಕಲರ್ ತೊಗೊಂಡೆ. ಕನ್ಫ್ಯೂಸ್ ಆಗ್ತೀನಿ. ಅವಳಿಗೆ ಜಾಸ್ತಿ ಅವಳು ಕೂದಲು ಕಟಿಂಗ್ ಮಾಡಿಸ್ಬಿಟ್ಟಿದ್ದಾಳೆ, ಅದಕ್ಕೆ ಒಂದು ಕಟಿಂಗ್ ಮಾಡಿಸಿ ಸ್ವಲ್ಪ ಬೆಳೆದಿದೆ ಅಷ್ಟೇ. ಅದು ಬಿಟ್ಟರೆ ನನಗೆ ಕ್ಲಿಪ್ಸ್ ಇಷ್ಟ. ಅದು ಬಿಟ್ಟು ನಂಗೆ ಅಲ್ಲಿ ಏನೂ ಜಾಸ್ತಿ ಇನ್ನೇನು ಇಷ್ಟ ಆಗಲಿಲ್ಲ, ತಿನ್ನೋದಷ್ಟೇ ಇಷ್ಟ ಆಗ್ತಿತ್ತು. ಹೊಟ್ಟೆ ಎಷ್ಟು ಬೇಕೋ ಅಷ್ಟು ಲೋಡ್ ಮಾಡ್ಕೊಂಡು ಬಂದಿದ್ದೀನಿ ತಿನ್ಕೊಂಡು. ಇದೊಂದು ಕ್ಲಿಪ್ ತೊಗೊಂಡೆ, ಇದೊಂದು ಕ್ಲಿಪ್ ತೊಗೊಂಡೆ. ಇನ್ನು ಒಳಗಡೆ ಗಣಪತಿ ಟೆಂಪಲ್ಗೆ ಹೋಗಿದ್ನಲ್ಲ ಅಂತ ಹೇಳ್ಬಿಟ್ಟು ನನಗೆ ಈ ಲಡ್ಡು ಎಲ್ಲ ತೊಗೊಂಡು ತಿನ್ನೋದು ಪ್ರಸಾದನ ಅಂದರೆ ಇಷ್ಟ. ಅದಕ್ಕೆ ಒಂದು ಲಡ್ಡು ತೊಗೊಂಡೆ. ಒಂದು ಲಡ್ಡು ತೊಗೊಂಡಿದ್ದೆ, ಒಂದು ಪ್ಯಾಕಲ್ಲಿ ಎರಡು ಬಂದಿದ್ದು. ನಮ್ಮ ಅಕ್ಕ ಒಂದು ಕೊಟ್ಟೆ, ನಾನು ಒಂದು ಇಟ್ಕೊಂಡೆ. ಇಷ್ಟೇ ನಾವು ಕಡಲೆಕಾಯಿ ಪರ್ಸಲ್ಲಿ ಶಾಪಿಂಗ್ ಮಾಡಿದ್ದು. ನಾನೇನಾದರೂ ಇವಾಗ ಊಟ ಮಾಡ್ಬಿಟ್ಟು ದಬಾಕೋಬೇಕು. ಬಿಗ್ ಬಾಸ್ ನಡೀತಾ ಇದೆ. ನಮ್ಮ ಮನೇಲಿ ಬಿಗ್ ಬಾಸ್ ಫ್ಯಾನ್ಸ್ ಇದ್ದಾರೆ ತುಂಬ. ಹಾಯ್ ಪಾಪ. ಕಟ್ ಮಾಡಲ್ಲ. ಇಷ್ಟೇ ಮನೇಲಿ ಪೂಜೆ ಮಾಡಿ ಹೋಗಿದ್ದು. ವಾವ್, ಇನ್ನು ದೀಪ ಉರಿತಾ ಇದೆ. ಊಟ ಮಾಡ್ಬಿಟ್ಟು ಮಲ್ಕೋಬೇಕು. ಮುದ್ದೆ ಮಾಡಿ ಮುದ್ದೆ ತಿಂದು ಮಲ್ಕೋಬೇಕು. ಸೊ ನನ್ನ ಕ್ಲಿಪ್ಸ್ ಎಲ್ಲ ಇಲ್ಲಿ ಒಂದು ಪುಟ್ಟಿಯಲ್ಲಿ ತುಂಬಿಟ್ಟಿದ್ದೀನಿ ತಂದಿದ್ದೆಲ್ಲ. ಇನ್ನೂ ಜಾಸ್ತಿ ಇದೆ ಕ್ಲಿಪ್ಸು, ಸ್ಟಿಕ್ಕರು, ಇದಕ್ಕೇನಂತಾರೆ ಹಪ್ಪು ಎಲ್ಲ ಇಲ್ಲೇ ಇದರೊಳಗಡೆ ಇಟ್ಟಿದ್ದೀನಿ. ಇದನ್ನ ನಾನು ಮೇಕಪ್ ಡ್ರಾಯಿಂಗ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ವಾಚಸ್ ಸ್ವಲ್ಪ ಇಲ್ಲಿ ಇಟ್ಟಿದ್ದೀನಿ, ಲಿಪ್ ಕೇರ್ ವಾಚಸ್. ಇದಿಷ್ಟು ಇಲ್ಲಿ ಇಟ್ಕೊಂಡಿದ್ದೀನಿ. ಬಿಸಿ ಬಿಸಿ ಮುದ್ದೆ, ಉಪ್ಪು ಸಾಂಬಾರು,
ನಾನು ಅವ್ರನ್ನ ನಾಮಿನೇಟ್ ಮಾಡ್ತೀನಿ. ಇದು ಪರ್ಸ್ನಲಿ ನನಗೆ ತುಂಬಾ ನೋವಾಗಿದೆ.
ಈ 57 ದಿನಗಳ ಹಿಂದೆ ಈ ಮನೆಯಲ್ಲಿ ನಾನು ತುಂಬಾ ಕಡಿಮೆ ಲೀಸ್ಟೆಸ್ಟ್ ಕಾನ್ವರ್ಸೇಷನ್ ಮಾಡಿರೋ ವ್ಯಕ್ತಿ ಇವ್ರು.
ಪಲ್ಯ. ಯಾಕಮ್ಮ ಇಲ್ಲ, ನಮ್ಮನೆ ಊಟ ಇವತ್ತು.
ಎಲ್ಲರೂ ಎಲ್ಲರ ಜೊತೆಗೂ ಆಟ ಆಡ್ಬೇಕು ಅಂತ ಒಪ್ಕೋತೀವಿ, ಅದು ಹೌದು. ಅವತ್ತಿನ ದಿನ ಕಾನ್ವರ್ಸೇಷನ್ ಆಗ್ತಾ ಇರುತ್ತೆ. ನಾನು ರೆಸ್ಟ್ ರೂಮ್ ಹೋಗಿ ವಾಪಸ್ ಇಲ್ಲಿಗೆ ಬಂದಾಗ ನಿಮ್ಮ ಬಗ್ಗೆ, ಅಂದ್ರೆ ಮಂಜಣ್ಣನ ಬಗ್ಗೆ ಒಂದಷ್ಟು ಕಾನ್ವರ್ಸೇಷನ್ಸ್ ಗಳು ಬರುತ್ತೆ.
ಒಂದು ನಿಮಿಷ ಹಾಕೊಂಬಿಡಿ ಒಂಚೂರು.
ಅದ್ರಲ್ಲಿ ಕಾನ್ವರ್ಸೇಷನ್ಸ್ ಗಳು ಬಂದಾಗ, ಹೌದು ಮಂಜಣ್ಣ ನನ್ನ ಹತ್ರನೂ ಕೇಳಿದ್ರು ಈ ಮಾತು, ನನ್ನ ಹಿಂಗೆ.
ಖಾರ ಅಲ್ಲೈತೆ ತಗೊಳಮ್ಮ.
ಯಾವುದು
ಹಸಿಮೆಣ್ಸಿನ್ಕಾಯಿನ ಖಾರ ಇದು.
ತ್ರಿವಿಕ್ರಮ್ ಅವರು ಅವಕಾಶ ಬೇಕಾದ್ರೆ ಒಪ್ಕೋತೀನಿ ಅಂತ
ಅವಕಾಶ?
ನಮ್ಮಮ್ಮ ನೆನ್ನೆ ರುಬ್ಬಿದ್ರು, ಕಲ್ಲಲ್ಲಿ ರುಬ್ಬಿರೋದು ಅಂತ ಹೇಳ್ಬಿಟ್ಟು
ನಿಮ್ ಜೊತೆ ನಾನು ಆಟ ಆಡ್ಬೇಕು ಮೋಕ್ಷಿತ್ ಅವರೇ ಅಂದ್ರು. ಓಕೆ ಅಂತ ಹೇಳಿದ್ನೆ ಹೊರತು ನಾನ್ ನಿಮ್ ಜೊತೆ ಆಟ ಆಡ್ಬೇಕು ವಿಕ್ರಮ್ ಅವ್ರೆ ಅಂತ ನಾನೆಲ್ಲೂ ಹೋಗೋರ ಹತ್ರ ಕೇಳ್ಕೊಂಡಿಲ್ವಲ್ಲ.
ಸ್ವಲ್ಪ ತಗೊಬಂದೆ. ಒಲೆಯಲ್ಲಿ ಹಸಿಮೆಣ್ಸಿನ್ಕಾಯಿನ ಸುಟ್ಟು ಮಾಡಿರೋದು.
ಅಲ್ಲಲ್ಲ, ಆಟ ಆಡ್ಬೇಕು ಅಂದಲ್ಲ, ಬೇರೆಯವ್ರ ಸಹಾಯ ಪಡ್ಕೊಳ್ಳೋದು ಸಮಯ ಸಂದರ್ಭಗಳಿಗೆ ಟೀಮಲ್ಲಿ ಟೀಮ್ ಇದು ಮಾಡ್ಬೇಕಾದ್ರೆ ಎಲ್ಲೋ ಅವರು ಮುಖ್ಯವಾದ ಪಾತ್ರ ವಹಿಸಿದ್ದಾರೆ ಅನ್ನೋದು ನನ್ನ ಅಭಿಪ್ರಾಯ.
ಟನ್ಟಣಾನ್ ಟನ್ಟಣಾನ್, ಸೂಪರ್ ಸೂಪರ್ super super.
ಹಾಗಾಗಿ ವಿಕ್ರಮ್ ಅವ್ರನ್ನ ನಾಮಿನೇಟ್ ಮಾಡ್ತೀನಿ.
ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ bye, good night, sweet and take care.